ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ಎಲ್ಲರಿಗೂ ಸ್ವಾಗತ. 5 lucky stars on hand. ಹಸ್ತದಲ್ಲಿ 5 ನಕ್ಷತ್ರ ಚಿಹ್ನೆಗಳು, ಅದು ಬಂದರೆ ಅದೃಷ್ಟದ ನಕ್ಷತ್ರವಾಗಿರುತ್ತದೆ. ಹಾಗಾದರೆ ಆ ಅದೃಷ್ಟ ಚಿಹ್ನೆಗಳು ಎಲ್ಲೆಲ್ಲಿರುತ್ತದೆ ಎಂಬುದನ್ನು ತಿಳ್ಕೋಬೇಕು. ಹಾಗೆಯೇ ಬೇರೆ ಇತರೆ ಚಿಹ್ನೆಗಳು, ದೇವಸ್ಥಾನದ ಚಿಹ್ನೆ, ಇಲ್ಲ ಧ್ವಜ ಚಿಹ್ನೆ, Swastik ಚಿಹ್ನೆ, ತಾವರೆ ಚಿಹ್ನೆ ಮುಂತಾದ ಚಿಹ್ನೆಗಳು ಎಲ್ಲಿ ಬಂದಾಗ ನಮ್ಮ ಅದೃಷ್ಟ ಚೆನ್ನಾಗಿರುತ್ತದೆ, ನಾವು ಉತ್ತಮವಾದಂತಹ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಎಂಬುದನ್ನು ತಿಳಿಯಬೇಕು. ಅದಕ್ಕಿಂತ ಮೊದಲು ನಮ್ಮ ರೇಖೆಗಳ ಬಗ್ಗೆ, ಹಸ್ತದಲ್ಲಿರುವಂತಹ ಹಲವು ರೇಖೆಗಳ ಬಗ್ಗೆಯೂ ತಿಳಿದುಕೊಳ್ಳಬೇಕು. ಈಗ ನಾವು ಅಂತಹ ವಿಚಾರಗಳನ್ನು ಹೊತ್ತು ಬರ್ತಿರುವಂತಹ BM Futurology Research Center ಅವರ ಈ ವಿಡಿಯೋಗಳನ್ನು ನಿಮಗೆ ತೋರಿಸ್ತಿರುವಂತಹ Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿ. Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಶನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ಜೀವನದಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ. ಜೀವನವು ಸಂತೋಷದಿಂದ ಕೂಡಿರುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಲು ಮರೆಯಬೇಡಿ. ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ ಮೂಲಕ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲ್ನಲ್ಲಿ ನೋಡಲು ಆಸಕ್ತಿ ಇದ್ದರೆ ನೀವು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಹಾಯ್ ಅಂತ ಕಳಿಸೋದು ಸಾಕು, ಎಸ್ ಅಂತ ಕಳಿಸೋದು ಸಾಕು. ನಾವು ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ ಎಂಬುದನ್ನು ಮಾಡಲು ಏನು ಮಾಡಬೇಕೆಂದು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ನೀವು ನೋಡಿ ತಿಳಿದುಕೊಂಡು ನಿಮ್ಮ ಜೀವನ ಮುಂದೆ ಹೇಗಿರುತ್ತದೆ, ಅದನ್ನು ಹೇಗೆ ನೀವು ಸುರಕ್ಷತೆ ಮಾಡಿಕೊಂಡು ಅದನ್ನು ಯಾವ ರೀತಿ ಕಾಪಾಡಿಕೊಂಡು ಹೋಗಬೇಕೆಂಬುದನ್ನು ತಿಳಿದು ಅದರಂತೆ ನಿಮ್ಮ ಜೀವನವನ್ನು ರೂಪಿಸಿಕೊಂಡರೆ ನೀವು ಜೀವನದಲ್ಲಿ ಸಂತೋಷವಾಗಿರುತ್ತೀರಿ, ಆನಂದವಾಗಿರುತ್ತೀರಿ. ಈಗ ವಿಷಯಕ್ಕೆ ಬರುತ್ತೇನೆ. ನೋಡಿ, ನಮಗೆ ಇರುವಂತಹ ನಾಲ್ಕು ಚಿಹ್ನೆಗಳು, ನಾಲ್ಕು ರೇಖೆಗಳು, ಹಸ್ತದಲ್ಲಿ ಕಾಣುವಂತಹ ಮುಖ್ಯವಾದ ನಾಲ್ಕು ರೇಖೆಗಳಲ್ಲಿ ಇದು ಆಯುಷ ರೇಖೆ, ಇದು ಜ್ಞಾನ ರೇಖೆ, ಇದು ಹೃದಯ ರೇಖೆ, ಇದು ಭಾಗ್ಯರೇಖೆ. ನಾನಿವತ್ತು ಭಾಗ್ಯರೇಖೆಯ ಮೂಲಕ ನಿಮಗೆ ವಿವರಣೆ ಕೊಡಲು ಹೋಗ್ತಿದ್ದೇನೆ. ಅಂದರೆ ಈ ಭಾಗ್ಯರೇಖೆ ಎಲ್ಲಿಂದ ಬರುತ್ತೆ? ಇದು ಚಂದ್ರಮಂಡಲ ಅಂದರೆ ಚಂದ್ರಪರ್ವದಿಂದ ಬರ್ಬೋದು, ಇಲ್ಲವೇ ಕಂಕಣದಿಂದ ಬರ್ಬೋದು. ನೋಡಿ, ಇದು ಕಂಕಣದಿಂದ ಬರ್ಬೋದು, ಇಲ್ಲವೇ ಆಯುಷ ರೇಖೆಯಿಂದ ಬರ್ಬೋದು, ಆಯುಷ ರೇಖೆಯಿಂದ ಬರ್ಬೋದು. ಹೀಗೆ ಇದು ನೋಡಿ, ಈಗ ನಾವು ಹೇಳಿದ್ದು ಇದು ಕಂಕಣದಿಂದ ಬರುತ್ತೆ, ಚಂದ್ರಪರ್ವದಿಂದ ಬರುತ್ತೆ, ಇಲ್ಲ ಆಯುಷ ರೇಖೆಯಿಂದ ಬರುತ್ತದೆ. ಹೀಗೆ ಈ ಭಾಗ್ಯರೇಖೆ ಹಲವು ರೀತಿಯಲ್ಲಿ, ಹಲವು ರೇಖೆಗಳು ಹಲವು ಕೈಯಲ್ಲಿ ಬೇರೆ ಬೇರೆ ಆದ ರೀತಿಯಲ್ಲಿ ಮೂಡಿರುವುದನ್ನು ನೋಡಬಹುದು. ಆದರೆ ಅದು ಈ ರೀತಿ ಎಲ್ಲಿ ಹುಟ್ಟುತ್ತದೋ, ಎಲ್ಲಿಂದ ಪ್ರಾರಂಭವಾಗುತ್ತೋ ಅದರಂತೆ ಅದರಲ್ಲಿ ಫಲದಲ್ಲಿ ಭಾಗ್ಯರೇಖೆಯ, ಈ ಭಾಗ್ಯರೇಖೆಯ ಫಲದಲ್ಲೂ ವ್ಯತ್ಯಾಸವನ್ನು ನಾವು ಗಮನಿಸಬಹುದು. ಹಾಗೆ ನೋಡಿ, ಈ ರೇಖೆ ಇಲ್ಲಿ ಕಟ್ಟಾಗಿದ್ದರೆ ನೋಡಿ, ಇಲ್ಲಿ ಕಟ್ಟಾಗಿಬಿಟ್ರೆ, ಇಲ್ಲಿ ಕಟ್ಟಾಗಿದೆ, ಇಲ್ಲಿ ಕಟ್ಟಾಗಿದ್ದರೆ, ಈ ಕಟ್ಟಾಗಿದ್ದರೆ ಮನೆಯಲ್ಲಿ ಸಮಸ್ಯೆ, ಶಿಕ್ಷಣದಲ್ಲಿ ಸಮಸ್ಯೆ, ಹಾಗೂ ಇಲ್ಲಿ ಕಟ್ಟಾಗಿದ್ದರೆ ನೋಡಿ, ಇಲ್ಲಿ ಕಟ್ಟಾಗಿದ್ದರೆ, ಈ ರೇಖೆ ಇಲ್ಲಿ ಕಟ್ಟಾಗಿದ್ದರೆ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಯಾಗಿದೆ ಎಂದು ತಿಳಿಯಬಹುದು. ಹಣಕಾಸಿನ ವಿಷಯದಲ್ಲಿ ಇದು ಶಿಕ್ಷಣದಲ್ಲಿ ತೊಂದರೆ ಆಗಿರುತ್ತೆ, ಮನೆಯಲ್ಲಿ ಸಮಸ್ಯೆ ಆಗಿರುತ್ತದೆ. ಎಲ್ಲಿ ಇಲ್ಲಿ ಕಟ್ಟಾಗಿದ್ದರೆ ಆ ವ್ಯಕ್ತಿಯ ಹಣಕಾಸಿನ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವರೆಂದು ತಿಳಿಯಬೇಕು. ಹೀಗೆ ರೇಖೆ ಜೀವನದ ಸ್ಥಿತಿಗತಿಯನ್ನು ತಿಳಿಸುತ್ತದೆ. ಈ ರೀತಿಯಲ್ಲಿ ಈ ರೇಖೆ ನಮ್ಮ ಜೀವನದ ಸ್ಥಿತಿಗತಿಯನ್ನು, ಆದುದರಿಂದ ಪ್ರತಿಯೊಂದು ರೇಖೆಯನ್ನು ನಾವು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು, ಸೂಕ್ಷ್ಮವಾಗಿ ಪರಿಶೀಲಿಸಬೇಕು. ಹೀಗೆ ನೋಡಿ, ದೇವಸ್ಥಾನದ ಗುರುತು ಗುರುಪರ್ವದಲ್ಲಿ ನೋಡಿ, ಇದು ಗುರುಪರ್ವ ನಿಮ್ಗೆ ಗೊತ್ತಿದೆ. ಈ ಗುರುಪರ್ವದಲ್ಲಿ ಹೀಗಿರುತ್ತೆ. ಇದು ದೇವಸ್ಥಾನದ ಚಿಹ್ನೆ. ದೇವಸ್ಥಾನದ ಚಿಹ್ನೆ ಗುರುಪರ್ವದಲ್ಲಿದ್ದರೆ, ಹಾಗೆ ಚಂದ್ರಪರ್ವದಲ್ಲಿ ಮೀನಿನ ಚಿಹ್ನೆ, ಚಂದ್ರಪರ್ವದಲ್ಲಿ ಮೀನಿನ ಚಿಹ್ನೆ.
ಇದು ಉತ್ತಮ ಫಲದಾಯಕವಾಗಿರುತ್ತದೆ. ಉತ್ತಮ ಫಲದಾಯಕ ಚಿಹ್ನೆ ಇದು ಗುಡಿಯ ಚಿಹ್ನೆ, ಇದು ಗುಡಿಯ ಚಿಹ್ನೆ, ಇದು ಮೀನಿನ ಚಿಹ್ನೆ. ಹೀಗೆ ಇದ್ದಾಗ ಇದರಲ್ಲೂ ಮೇಲೂ ಇಲ್ಲೂ ಗುಡಿಯ ಚಿಹ್ನೆ ಬರಬಹುದು, ಇಲ್ಲೂ ಗುಡಿಯ ಚಿಹ್ನೆ ಬರಬಹುದು, ಇಲ್ಲೂ ಗುಡಿಯ ಚಿಹ್ನೆ ಬರೋದು. ಯಾವುದು ಎಲ್ಲಿ ಯಾವುದು ಇದು ಯಾವುದು ಅಂದರೆ ಇದು ನಮ್ಮ ಶುಕ್ರಪರ್ವ. ಶುಕ್ರಪರ್ವದಲ್ಲೂ ಗುಡಿ ಚಿಹ್ನೆ ಇರಬಹುದು. ಇದು ಸಹ ಉತ್ತಮವಾದ ಫಲವನ್ನು ಕೊಡುವುದರ ಜೊತೆಯಲ್ಲಿ ಆಧ್ಯಾತ್ಮಿಕ ವಿಚಾರದಲ್ಲೂ ಹೆಚ್ಚಿನ ಆಕರ್ಷಣೆ ಅಥವಾ ಹೆಚ್ಚಿನ ಒಲವು ಇರುವುದಂತ ತೋರಿಸುತ್ತದೆ. ಹಾಗೆ ನೀವು ಹೆಚ್ಚಿನ ಹಣ ಸಂಪಾದನೆಯನ್ನು ಮಾಡಲು ಸಾಧ್ಯವಾಗುತ್ತದೆ. ಹಾಗೆ ನೋಡಿ, ಆದರೆ ಸಣ್ಣ ಪುಟ್ಟ ರೋಗಗಳ ಸಾಧ್ಯತೆ ಇರುತ್ತದೆ. ಅಂದರೆ ಈ ರೀತಿ ಇದ್ದಾಗ, ಈ ದೇವಸ್ಥಾನದ ಚಿಹ್ನೆ ಅದು ಇದ್ದಾಗ ಅವರಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಯು ಕಾಡುವಂತಹ ಸಾಧ್ಯತೆ ಇದೆ. ಇನ್ನು ಅದೇ ರೀತಿ ನೋಡಿ, ಇದೇ ಥರ ನೋಡಿ ಇದಿರುತ್ತೆ ನೋಡಿ, ಧ್ವಜ ಚಿಹ್ನೆ. ಈ ರೀತಿ ಧ್ವಜದ ಚಿಹ್ನೆ ಇದ್ದರೆ, ಧ್ವಜದ ಚಿಹ್ನೆ ಗುರುಪರ್ವದಲ್ಲಿದ್ದರೆ, ಗುರುಪರ್ವದಲ್ಲಿ ಧ್ವಜದ ಚಿಹ್ನೆ ಇದ್ದರೆ, ಧ್ವಜದ ಚಿಹ್ನೆ ಇದ್ದರೆ ಅಂದರೆ ಅವರ ಜೀವನ ಅತ್ಯುತ್ತಮವಾಗಿರುತ್ತದೆ. ಅಂದರೆ ನಾಯಕತ್ವ ಗುಣ ಇರುತ್ತದೆ ಅವರಿಗೆ, ನಾಯಕತ್ವ ಗುಣ ಇರುತ್ತದೆ. ರಾಜಕೀಯದಲ್ಲಿ ಅವರು ಉನ್ನತ ಸ್ಥಾನಮಾನಗಳನ್ನು ಪಡೆಯುವಂಥ ಸಾಧ್ಯತೆ ಇದೆ. ಎಲ್ಲಿ? ಗುರುಪರ್ವದಲ್ಲಿ ಧ್ವಜದ ಚಿಹ್ನೆ ಇದ್ದರೆ ನಾಯಕತ್ವ ಗುಣ, ಅಧಿಕಾರ, ಶ್ರೀಮಂತಿಕೆ, ಸೌಭಾಗ್ಯಗಳು ಅವರಿಗೆ ಹುಡುಕಿಕೊಂಡು ಬರುತ್ತದೆ, ಅವರಿಗೆ ಹುಡುಕಿಕೊಂಡು ಬರುತ್ತದೆ ಗುರುಪರ್ವದಲ್ಲಿ ಧ್ವಜದ ಚಿಹ್ನೆ ಇದ್ದರೆ. ಹಾಗೆ ನೋಡಿ, ಸಾಹಿತ್ಯದಲ್ಲಿ ಹೆಚ್ಚಿನ ಆಕರ್ಷಣೆ ಹೊಂದಿ ಅದರಲ್ಲಿ ಅವರು ಹೆಸರನ್ನು ಮಾಡುತ್ತಾರೆ. ಸಾಹಿತ್ಯದಲ್ಲೂ ಹೆಚ್ಚಿನ ಹೆಸರನ್ನು ಮಾಡುತ್ತಾರೆ. ಇನ್ನು ಇಲ್ಲಿ ಪಾಂಡಿತ್ಯ, ಇಲ್ಲಿ Swastik ಚಿಹ್ನೆ. ಈಗ ನಾವು ದೇವಸ್ಥಾನ ಚಿಹ್ನೆ, ಗುಡಿ ಚಿಹ್ನೆ ಹೇಳಿದ್ವಿ. ಈಗ ಈ ಥರ ಈ ಥರ ನೋಡಿ, Swastik, ಈ ಥರ Swastik ಚಿಹ್ನೆ, Swastik ಚಿಹ್ನೆ ಇದ್ದರೆ ಪಾಂಡಿತ್ಯವನ್ನು ತಿಳಿಸುತ್ತದೆ. ಇದು ಇಲ್ಲಿದ್ದರೂ ಸಹ, ಇಲ್ಲಿ ಶುಕ್ರಪರ್ವದಲ್ಲಿ Swastik ಚಿಹ್ನೆ ಇದ್ದರೂ Swastik ಚಿಹ್ನೆ ಇದ್ದರೂ ಪಾಂಡಿತ್ಯವನ್ನು ಅವರು ಪಾಂಡಿತ್ಯದಿಂದ ಹೆಚ್ಚು ಉನ್ನತ ಸ್ಥಾನಮಾನಗಳನ್ನು ಪಡೆಯುತ್ತಾರೆ. ಈಗ ನೋಡಿ, ಇದು ಮಂಗಳ ಒಂದರಲ್ಲಿ, ಈಗ ಮಂಗಳ ಎರಡರಲ್ಲಿ ಇದ್ದರೆ ಅವರು ಜಮೀನಿಂದ ಹೆಚ್ಚಿನ ಆದಾಯವನ್ನು ಪಡೆಯುತ್ತಾರೆ. ಆಧ್ಯಾತ್ಮಿಕ ವಿಚಾರಗಳಲ್ಲೂ ಇವರಿಗೆ ಹೆಚ್ಚಿನ ಒಲವಿರುತ್ತದೆ. ಇನ್ನು ಹೃದಯ ರೇಖೆ ಮೇಲೆ ತಾವರೆ ಚಿಹ್ನೆ ಇದ್ದರೆ, ಈ ರೀತಿ ತಾವರೆ ಚಿಹ್ನೆ ಹೃದಯ ರೇಖೆ ಮೇಲಿದ್ದರೆ ಅವರು ಎಲ್ಲ ರೀತಿಯ ಸೌಭಾಗ್ಯಗಳನ್ನು ಪಡೆಯುತ್ತಾರೆ. ಆಧ್ಯಾತ್ಮಿಕ ವಿಚಾರಗಳಲ್ಲೂ ಇವರು ಹೆಚ್ಚಿನ ಗಮನ ಕೊಡುವಂತಹ ಸಾಧ್ಯತೆ ಇದೆ. ಈಗ ಅದೇ ರೀತಿ ಇದರ ಮೇಲೆ ಈ ರೀತಿ Temple ಚಿಹ್ನೆ ಇದ್ದರೆ, ಯಾವುದರಲ್ಲೇ ಗುರುಪರ್ವದಲ್ಲಿ Temple ಚಿಹ್ನೆ ಆಯಿತು, ಇವರು ಫಿಲಾಸಫರ್ ಆಗುತ್ತಾರೆ. ಇಲ್ಲಿದ್ದಾಗ ಇದು ಫಿಲಾಸಫರ್, ಇಲ್ಲಿ ಆ Temple ಚಿಹ್ನೆ ಇದ್ದಾಗ ಫಿಲಾಸಫರ್ ಆಗಿ ಹೆಚ್ಚಿನ ಹೆಸರನ್ನು ಮಾಡುತ್ತಾರೆ ಎಂಬುದನ್ನು ನಾವು ತಿಳಿಯಬೇಕು, ಫಿಲಾಸಫರ್ ಆಗಿ. ಹೀಗೆ ನಾವು ಇಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ. ಇನ್ನು ಕೆಲವು ವಿಚಾರಗಳನ್ನು ನಾನು ಆಗಲೇ ಹೇಳಿದೆ ನಿಮಗೆ 5 ಸ್ಟಾರ್ಗಳ ಬಗ್ಗೆ. ಆ ಸ್ಟಾರ್ಗಳ ಬಗ್ಗೆ ನೀವು ತಿಳ್ಕೊಳ್ಳಿ, ಯಾವ ಸ್ಟಾರ್ಗಳು ಎಲ್ಲಿ ಬಂದಾಗ ನಿಮಗೆ ಅದೃಷ್ಟ ಬರುತ್ತದೆ ಎಂಬುದನ್ನು ತಿಳಿದುಕೊಂಡಾಗ ಯಾರು ಅದೃಷ್ಟವಂತರು ಎಂಬುದನ್ನು ತಿಳ್ಕೊಬೋದು. ಈಗ ನೋಡಿ, ಶುಕ್ರಪರ್ವದಲ್ಲಿ ಈ ಸ್ಟಾರ್ ಚಿಹ್ನೆ, ಶುಕ್ರಪರ್ವದಲ್ಲಿ ಆಸ್ತಿ ಮತ್ತು ಕೀರ್ತಿ, ಇವರು ಆಸ್ತಿ ಮತ್ತು ಕೀರ್ತಿಯನ್ನು ಪಡೆಯುತ್ತಾರೆ. ಅವರು ಸಣ್ಣ ರೀತಿಯಲ್ಲೇ ಸ್ಕಿಲ್ ಮತ್ತು ತಂತ್ರಜ್ಞಾನದಿಂದ ತಮ್ಮ ಜೀವನವನ್ನು ಅಭಿವೃದ್ಧಿಪಡಿಸುತ್ತಾರೆ. ಸ್ಕಿಲ್ ಮತ್ತು ತಂತ್ರಜ್ಞಾನದಿಂದ ಅವರು ತಮ್ಮ ಜೀವನವನ್ನು ಅಭಿವೃದ್ಧಿಪಡಿಸುತ್ತಾರೆ ಶುಕ್ರಪರ್ವದಲ್ಲಿದ್ದರೆ. ಇನ್ನು ಗುರುಪರ್ವದಲ್ಲಿ ಸ್ಟಾರ್ ಇದ್ದರೆ, ಗುರುಪರ್ವದಲ್ಲಿ ಸ್ಟಾರ್ ಇದ್ದರೆ ಅಂದರೆ ಗುರುಪರ್ವದಲ್ಲಿ ಸ್ಟಾರ್ ಇದ್ದರೆ ಆಡಳಿತ, ನಾಯಕತ್ವ, IPS police ಅಧಿಕಾರಿ ಅಥವಾ IAS ಅಧಿಕಾರಿಗಳು ಇಂಥವರ ಆ ಕೆಲಸದಲ್ಲಿ ಅವರು ಹೆಚ್ಚಿನ ಜವಾಬ್ದಾರಿಯಿಂದ ಕೆಲಸ ಮಾಡಿ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತಾರೆ, ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ ಅಂತ ಖ್ಯಾತಿ. ಇನ್ನು ಮಂಗಳದಲ್ಲಿ ನಕ್ಷತ್ರ ಇಲ್ಲಿರ್ಬೋದು, ಮಂಗಳದಲ್ಲಿ ನಕ್ಷತ್ರ ಚಿಹ್ನೆ ಅಥವಾ ಮಂಗಳ ಒಂದರಲ್ಲಿ ಇದ್ದರೆ, ಈ ನಕ್ಷತ್ರ ಚಿಹ್ನೆ ಇದ್ದರೆ ಅವರು ಆಧ್ಯಾತ್ಮಿಕ ವಿಷಯಗಳಲ್ಲಿ ಹೆಚ್ಚು ಆಕರ್ಷಿತರಾಗುವಂಥ ಸಾಧ್ಯತೆ ಇದೆ. ಅದೇ ರೀತಿ ಅಂತಹ ವಿಚಾರಗಳಲ್ಲಿ, ದೇವರು ಮುಂತಾದ ವಿಚಾರಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಅದರ ಬಗ್ಗೆ ಸಂಶೋಧನೆಗಳನ್ನು ಮಾಡಿ ಖ್ಯಾತಿ ಪಡೆಯುವಂತಹ, ಅಂದರೆ ಅಕ್ಯುಲೆಟ್ ಸೈನ್ಸ್ನಲ್ಲೂ ಇವರು ಹೆಚ್ಚು ಆಸಕ್ತಿಯನ್ನು ಹೊಂದುವಂಥ ಸಾಧ್ಯತೆ ಇದೆ ಅಂತ ಇದರಲ್ಲಿ. ಇನ್ನು ಒಂದು ಈ ದೇವಮಂಡಲ ಅಂತ ಹೇಳಿದ್ವಿಲ್ಲ, ಇಲ್ಲಿ ನಕ್ಷತ್ರ ಚಿಹ್ನೆ ದೇವಮಂಡಲದಲ್ಲಿ ಅಥವಾ ದೇವಪರ್ವದಲ್ಲಿ ಕೈ ಮಧ್ಯದಲ್ಲಿ ಹಸ್ತರೇಖೆಯಲ್ಲಿ ಇದಕ್ಕೆ ತುಂಬ ಮಹತ್ವವಿದೆ. ಇವರು ಯಾವುದೇ ಕೆಲಸ ಮಾಡಿದರು, ಯಾವುದೇ ಕೆಲಸ ಶುರು ಮಾಡಿದರು, ಯಾವುದೇ ವ್ಯಾಪಾರ ವ್ಯವಹಾರ ಮಾಡಿದರು, ಅದರಲ್ಲಿ ಅವರು ಯಶಸ್ವಿಯಾಗಿ ಜೀವನಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಳ್ಳುತ್ತಾರೆ. ಜೀವನವು ತುಂಬ ಸೊಗಸಾಗಿರುತ್ತದೆ. ಅವರು ಸೌಭಾಗ್ಯಗಳಿಂದ ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ ಎಂಬುದು ಈ ಚಿಹ್ನೆ. ಈಗ ನಾವು ಹೇಳಿದ್ದು ನಾಲ್ಕಾಯಿತು. ಇನ್ನೊಂದು ಭಾಗ್ಯರೇಖೆಯಲ್ಲಿ, ಈಗ ಭಾಗ್ಯರೇಖೆ ಅಂತ ನಾವು ಹೇಳಿದ್ವಿ. ಹೀಗೆ ಈ ಭಾಗ್ಯರೇಖೆಯಲ್ಲಿ ನಕ್ಷತ್ರ ಚಿಹ್ನೆ, ಭಾಗ್ಯರೇಖೆಯಲ್ಲಿ ಭಾಗ್ಯರೇಖೆಯಲ್ಲಿ ಅವರ ಇಂತಹ ಭಾಗ್ಯರೇಖೆಯಲ್ಲಿ ಎಲ್ಲಾದರೂ ನಕ್ಷತ್ರ ಚಿಹ್ನೆ ಇದ್ದರೆ ತುಂಬ ಒಳ್ಳೆಯದು, ಅತ್ಯುತ್ತಮವಾದಂತಹ ಒಂದು ಸೂಚನೆ. ನೀವು ಹೆಚ್ಚಿನ ಸೌಭಾಗ್ಯಗಳನ್ನು ಹೊಂದಿ ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಹಾಗೆ ಶ್ರೀಮಂತಿಕೆಯನ್ನು ಅನುಭವಿಸುತ್ತೀರಿ. ಹೀಗೆ ಹಲವಾರು ವಿಚಾರಗಳು ಇನ್ನೂ ಇದೆ. ಅಂಥ ವಿಚಾರಗಳನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೇವೆ. ಈಗ ನಾನು ಹೇಳಿದ್ದು ಐದು ನಕ್ಷತ್ರಗಳ ಚಿಹ್ನೆ. ಇಂಥ ನಕ್ಷತ್ರ ಚಿಹ್ನೆ ಬೇರೆ ಕಡೆ ಇರುವಾಗ ಏನಾಗುತ್ತೆ ಅನ್ನೋದು ಇನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಇದೆಲ್ಲವೂ ಆ ಹಸ್ತದಲ್ಲಿ ಕಂಡುಬರುವಂತಹ ಕೆಲವು ಚಿಹ್ನೆಗಳು ಮತ್ತು ಕೆಲವು ರೇಖೆಗಳ ವಿಚಾರ. ಆದುದರಿಂದ ಇಂಥ ರೇಖೆ ಚಿಹ್ನೆಗಳು ನಿಮ್ಮ ಹಸ್ತದಲ್ಲಿ ಇದೆಯೇ ಅಂತ ನೋಡಿ. ಆದರೂ ನಿಮಗೆ ಅದರ ಫಲ ದೊರೆಯದಿದ್ದರೆ ಹಸ್ತದಲ್ಲಿ ಬೇರೆ ಯಾವುದಾದ್ರೂ ದೋಷ ಫಲಗಳಿರಬಹುದು. ಅದರ ಬಗ್ಗೆ ತಿಳಿದುಕೊಂಡಾಗಲೇ ನಿಮ್ಮ ಹಸ್ತವು ಸರಿಯಾಗಿದೆಯೇ ಇಲ್ಲವೇ ಎಂಬುದನ್ನು ತಿಳಿಯಲು ಸಾಧ್ಯ. ಬರೀ ಚಿಹ್ನೆ ಇದ್ದರೆ ಸಾಲದು, ಅದಕ್ಕಾಗಿ ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನವಿಲ್ಲದೆ ಏನನ್ನು ಮಾಡಲು ಸಾಧ್ಯವಿಲ್ಲ. ಇಂತಹ ವಿಷಯಗಳನ್ನು ಹೊತ್ತು ಬರುತ್ತಿರುವ Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ಜೀವನದಲ್ಲಿ ಮುಂದುವರಿಯಲು ಸಾಧ್ಯವಾಗುತ್ತದೆ, ಯಶಸ್ವಿಯಾಗುತ್ತೀರಿ, ಜೀವನ ಸೌಭಾಗ್ಯದಿಂದ ಕೂಡಿರುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ನೋಡಲು ನಿಮಗೆ ಆಸಕ್ತಿ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಇಲ್ಲ ಏ ಹಾಯ್ ಅಂತ ಕಳಿಸಿ. ನಾವು ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ಬರುತ್ತದೆ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.